ಕೋಲಾರ ಜಿಲ್ಲೆಯ ಮುಳಬಾಗಲ ಕ್ಷೇತ್ರದ ಎಲ್ಲ ಜಾತಿ ಜನಾಂಗಗಳ ಪ್ರೀತಿಯ ಸಹೋದರ ಸಹೋದರಿಯರೇ, ವಿಶೇಷವಾಗಿ ಕರ್ನಾಟಕ ರಾಜ್ಯ ಕುರುಬರ ಸಂಘ ರಾಜ್ಯದ ಅಥವಾ ಇಲ್ಲಿಂದ ಕಮಿಟಿ ಸ್ಥಳೀಯ ಮುಳಬಾಗಲ ಕುರುಬರ ಸಂಘದ ವತಿಯಿಂದ ಈ ಕನಕ ಭವನದ ಉದ್ಘಾಟನೆಗೆ ಆಗಮಿಸಿರುವಂಥ ಎಲ್ಲ ನನ್ನ ಬಂಧುಗಳೇ, ಈ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ಜಿಲ್ಲಾಧ್ಯಕ್ಷರೇ ಹಾಗೂ ಮುಳಬಾಗಿಲ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ ಸಹೋದರ ಆದಿನಾರಾಯಣರವರೇ, ಕೋಲಾರ ಜಿಲ್ಲಾಧಿಕಾರಿಗಳೇ, ಸಿ ಇ ಒ ಅವರೇ, ಎಸ್ ಪಿ ಅವರೇ, ಅಡಿಷ್ನಲ್ ಎಸ್ ಪಿ ಅವರೇ, ಸಿ ಇ ಒ ಅವರೇ, ನಗರಸಭಾ ಕಮಿಷನರ್ ಅವರೇ, ಎಲ್ಲ ಪತ್ರಿಕಾ ಮಿತ್ರರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಇತರೆ ಎಲ್ಲ ಜನಾಂಗಗಳ ಪ್ರಮುಖ ಮುಖಂಡರೇ, ಎಲ್ಲ ನನ್ನ ಸಹೋದರ ಸಹೋದರರು, ದಯವಿಟ್ಟು ಕ್ಷಮಿಸಬೇಕು. ನಾಳೆ ಇದ್ದಂಥ ಕಾರ್ಯಕ್ರಮವನ್ನು ಒಂದು ದಿನ ಪ್ರೀಪೋನ್ ಮಾಡಿದ್ದು ನಾನೇನೆ. ಮತ್ತು ಪಾಪ ನೀವು ಪದಾಧಿಕಾರಿಗಳಿಗೆ ಯಾರಿಗೂ ಬೈಯಕ್ಕೆ ಹೋಗ್ಬಾರ್ದು. ನಾನು ನಾಳೆ ಸೋಮವಾರ ದಿವಸ ನಮಗೆ ಚಳಿಗಾಲದ ಅಧಿವೇಶನ ಬೆಳಗಾವಿಲಿ ಪ್ರಾರಂಭ ಆಗೋದ್ರಿಂದ ಸೋಮವಾರ ನಾಳೆನೇ ನಾನು ಮುಖ್ಯಮಂತ್ರಿಗಳೆಲ್ಲ ಬೆಳಗಾವಿಗೆ ಹೋಗುವುದರ ಪ್ರಯುಕ್ತ ನಾಳೆ ಇದ್ದಂಥ ಕಾರ್ಯಕ್ರಮವನ್ನು ಇವತ್ತೇ ನಾವು ಮಾಡ್ಕೊಂಡಿದ್ದೀವಿ. ಇದೇ ಥರ ಸಮಾಜದ ನಿಮಗೆ ಹೇಳಿದೆ ಒಂದು ಒಗ್ಗೂಡಿಕೆ ಇರಬೇಕು. ಬರೀ ಕುರುಬ ಸಮಾಜದಲ್ಲ, ಎಲ್ಲ ಜಾತಿ ಜನಾಂಗಗಳಲ್ಲೂ ಈ ಒಂದು ಒಗ್ಗಟ್ಟಿನ ಏಕತೆ ಬರಬೇಕು. ಸಮಾಜದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಯಾವುದೇ ಜಾತಿಯವನಾಗಲಿ ನಮಗೆಲ್ರಿಗೂ ಸಂವಿಧಾನ ಒಂದೇ ಅಂತ ಕೊಟ್ಟಿರೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದಿಂದ ನಾವೆಲ್ಲ ಸ್ವಲ್ಪ ತಲೆ ಎತ್ಕೊಂಡು ಓಡಾಡೋಂತಾಗಿದೆ. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಸಮಪಾಲು ಸಮಬಾಳು ಅಂತ ಏನು ಹೇಳಿದರು ಅದನ್ನೇ ಪ್ರತಿಪಾದನೆ ಮಾಡಿದ್ದು ಕನಕದಾಸರು ಹದಿನಾಲ್ಕನೇ ಶತಮಾನ. ಅದನ್ನೇ ಹತ್ತೊಂಬತ್ತನೇ ಶತಮಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತನ್ನ ಸಂವಿಧಾನದಲ್ಲಿ ಹೇಳಿ ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬನೂ ಒಂದೇ ಅಂತ ಮಾತುಗಳನ್ನು ತನ್ನ ಪುಸ್ತಕದಲ್ಲಿ ಮಾಡಿ ಕಾನೂನು ರಚನೆ ಮಾಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ. ಆ ಸಂವಿಧಾನ ಇಟ್ಕೊಂಡೆ ಇವತ್ತು ಸಿದ್ದರಾಮಯ್ಯನವರು ಆಡಳಿತ ಮಾಡ್ತಾ ಇರೋದು. ಸಮಾಜದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸಮಾಜದಲ್ಲಿ ಹುಟ್ಟಲಿ, ನಮ್ಮ ಕುರುಬರಾಗಲಿ, ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಮೇಲ್ವರ್ಗದವನಾಗಲಿ, ಕೆಳವರ್ಗದವನಾಗಲಿ, ಎಲ್ಲರೂ ಮುಸಲ್ಮಾನರಾಗಲಿ, ಕ್ರಿಶ್ಚಿಯನ್ ಆಗಲಿ, ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಇವತ್ತು ರಾಜ್ಯಭಾರ ಮಾಡ್ತಾ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದನ್ನು ನೀವೆಲ್ಲ ಜ್ಞಾಪಕದಲ್ಲಿ ಇಟ್ಕೋಬೇಕು. ಸಮಾಜ ಒಂದು ಮಾಡ್ಬೇಕು ನಿಜ, ಎಲ್ಲ ಒಗ್ಗಟ್ಟಾಗಿರ್ಬೇಕು ನಿಜ. ನೀವು ಒಗ್ಗಟ್ಟಾಗಿದ್ದರ ಜೊತೆ ಬೇರೆ ಜನಾಂಗಗಳನ್ನು ನೀವು ಜೊತೆ ತಗೊಳ್ಳಿ. ತನ್ನ ಜಾತಿಯನ್ನು ಪ್ರೀತಿಸಬೇಕು, ಬೇರೆ ಜಾತಿಯನ್ನು ದ್ವೇಷಿಸಬಾರ್ದು. ಎಲ್ಲರೂ ನಾವು ಒಂದೇ ಅನ್ನೋದೇ ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು. ಭಾಳ ಚೆನ್ನಾಗಿ ಮೇಯ್ನ್ ರೋಡಲ್ಲಿ ನಮ್ಮ ಕನಕ ಭವನವನ್ನು ರಚನೆ ಮಾಡಿದ್ದೀರಿ. ಎಂಥ ವ್ಯೂ ಐತೆ, ಮುಂದ್ಗಡೆ ಬೆಟ್ಟ ಇದೆ, ಪಕ್ಕದಲ್ಲಿ ಕೆರೆ ಇದೆ, ಕೆರೆ ಅಟ್ಯಾಚಾಗಿ ಕಟ್ಟಿದ್ದೀರ, ತಣ್ಣಗೆ ಗಾಳಿ ಬರ್ತದೆ, ಎಲ್ಲ ಚೆನ್ನಾಗಾಯ್ತಪ್ಪ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ಎಲ್ಲ ಚೆನ್ನಾಗೈತೆ. ವಾಸ್ತವ
ಮುನ್ನೂರೊಂದು ಕೆರೆ ಸರ್ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಮುನ್ನೂರೊಂದು ಕೆರೆ ಸರ್, ಐದು ಆರು ವರ್ಷ ನೋಡಿ ಸರ್, ಅದೇ ಹೇಳಿ ಸರ್, ಅದೇ ತಾವು ಹೇಳಿದ್ದು.
ಮುನ್ನೂರ ಒಂದು ಕೆರೆ ಹಾಂ ಯಾರು ಕೊಟ್ಟಿದ್ದು ರವಿಯವರೇ? ಒಂದು ಸಾವಿರದ ನೂರು ಅಡಿ, ಒಂದು ಸಾವಿರದ ಇನ್ನೂರು ಅಡಿ ಹಾಕಿದ್ರೂ ಬೋರ್ವೆಲ್ಲಿ ನೀರು
ಏ
ನೀರು ಬರ್ತಾ ಇಲ್ಲ.
ಸಿಗ್ತಾ ಇರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರವಿಯವರೇ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ನಮ್ಮ ದೊಡ್ಡಪ್ಪ ಅಡಿಷ್ನಲ್ ಎಸ್ ಪಿ ಆಗಿದ್ರು. ನಿಖಿಲ್ ಗೊತ್ತಾ ನಿಮಗೆ? ನನಗೆ ಆವಾಗ ಐದು ವರ್ಷ, ನಾನು ಸೆವೆಂಟಿ ತ್ರೀ ಅಂದರೆ ನನ್ನ ಫೈವ್ ಇಯರ್ಸ್ ನನ್ನ ಜ್ಞಾಪಕ ಬರ್ತದೆ. ಅವಾಗಲ್ಲಿ ಕ್ವಾರ್ಟರ್ಸ್ ಐಟು ಎಲ್ಲ ಗೊತ್ತಿಲ್ಲ ಇದರಲ್ಲಿ. ಅವಾಗಿಂದಾನು ಕೋಲಾರ ಗೊತ್ತಿರೋಂಥದ್ದು. ಮತ್ತು ನಮ್ಮ ದೊಡ್ಡಪ್ಪನ ಮಗ ಇಲ್ಲೇ ಶ್ರೀನಿವಾಸಪುರ ಇಂದೂರಲ್ಲಿ ಭಾಳಷ್ಟು ಜನ ನಮ್ಮ ರಿಲೇಟಿವ್ಸು ಫ್ರೆಂಡ್ಸ್ ಎಲ್ಲ ಕೋಲಾರದಲ್ಲಿ ಕತ್ತಿ ಬೀಸ್ತಾ ಇದ್ರು. ಕರೆಕ್ಟ್,
ನೀವು ಎಮ್ ಎಲ್ ಸಿ ಆಗಿದ್ದಾಗ ಬಂದು ಫಸ್ಟ್ ಗಾರ್ಲೆಂಡ್
ಹೌದು, ಕರೆಕ್ಟ್. ಆಮೇಲೆ ಸಾವಿರದ ಇನ್ನೂರು ಅಡಿ ಸಾವಿರದ ಮುನ್ನೂರು ಅಡಿ ಹಾಕಿದ್ರು ನೀರು ಸಿಗ್ತಾ ಇರಲಿಲ್ಲ. ಈ ರಾಜ್ಯದಲ್ಲಿ ಬರಪೀಡಿತ ಜಿಲ್ಲೆ ಅಂತ ಕೋಲಾರನ ಘೋಷಣೆ ಮಾಡಿದ್ರು. ಆದರೆ ಈಗ ಮುನ್ನೂರು ಅಡಿ ನಾನು
ಮುನ್ನೂರು ಅಡಿಗೆ ಮುನ್ನೂರು ಅಡಿ.
ಸರ್ ಸರ್ ಕೋಲಾರ ಗಾಂಧಿನಗರದಲ್ಲಿ ನೀವು ನೂರ ಐವತ್ತರಿಂದ ಮುನ್ನೂರು ಅಡಿ ಅದೇ ಅದೇ ಹೇಳಿ ತಾವು ಹೇಳಿಲ್ವ, ತಾವು ಹೇಳುವಂಥದ್ದು ಅದೇ ನಾನು ಹೇಳ್ತಾ ಇದ್ದೀನಿ.
ಯಾರು ಕೊಟ್ಟಿದ್ದು? ಯಾರು ಮಾಡಿದ್ದು? It is Siddaramaiah, it is Siddaramaiah.
ಎಸ್,
ಅದರಿಂದ ಯಾವುದೋ ಒಂದು ಜಾತಿಗೆ ಅನುಕೂಲ ಆಗಿಲ್ಲ. ನಾವು ನೀರು ಕೊಟ್ಟಿದ್ದು ಸಾವಿರಾರು ಕೋಟಿ ಯೋಜನೆಗಳಲ್ಲಿ ನಾವು ನೀರು ಕೊಟ್ರಲ್ಲ, ಬರೀ ಒಂದೇ ಜಾತಿಯವರು ಉಪಯೋಗಿಸ್ತಾರಾ? ಬರೀ ಅಹಿಂದ ವರ್ಗದವ್ರು ಉಪಯೋಗಿಸ್ತಾರಾ? ಎಲ್ಲ ಉಪಯೋಗಿಸ್ತಾರೆ, ಯಾರಿಗೂ ಅಡೆತಡೆ ಇಲ್ಲ. ಐದು ಯೋಜನೆಗಳು ಕೊಟ್ಟರು ಕರ್ನಾಟಕ ಸರ್ಕಾರ, ಅರವತ್ತು ಸಾವಿರ ಕೋಟಿ ರೂಪಾಯಿಗಳು.
ಗ್ಯಾರಂಟಿ.
ಕರೆಂಟ್ ಫ್ರೀ, ಬಸ್ ಫ್ರೀ, ಅಕ್ಕಿ ಫ್ರೀ, ಇವಾಗ ಕಿಟ್ ಬೇರೆ ಫ್ರೀ, ಮತ್ತು ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಗೃಹಲಕ್ಷ್ಮಿ, ಮನೇಲಿದ್ರೂ ಎರಡು ಸಾವಿರ ರೂಪಾಯಿ, ಗಂಡಂದಿನ ಕೇಳೋಂಥ ಅವಶ್ಯಕತೆನೇ ಇಲ್ಲ.
ಆರ್ಥಿಕವಾಗಿ ಸಬಲರನ್ನು ಮಾಡಿದ್ದಾರೆ. ಈ ದೇಶದ ಶಕ್ತಿ ಮಹಿಳಾ ಶಕ್ತಿ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಕೊಟ್ಟಂತಹ ಈ ಸುಂದರವಾದ ಕಾರ್ಯಕ್ರಮಗಳೇ ಕಾರಣ. ಭಾಳ ಜನ ಕೊಟ್ಟವರಿಗೆ ಬಂದ್ಬಿಟ್ಟೈತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರು ಒಂದೇ ಅಣ್ತಮ್ಮಂದ್ರ ಥರ ಇದ್ದಾರೆ. ಆದರೆ ಅವರವರಲ್ಲೇ ತಂದಿಟ್ಟು ರಾಜಕಾರಣ ಮಾಡೋಕ್ಕೆ ಬೇರೆ ಪಕ್ಷದವ್ರು ಹೊರಟವ್ರೆ. ಅದು ಯಾವತ್ತೂ ಸಕ್ಸಸ್ ಆಗಲ್ಲ. ಈಗ ಹೈಕಮಾಂಡ್ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದನ್ನೇ ನಾವು ಫಾಲೋ ಮಾಡುವಂಥದ್ದು. ಈ ಬಿ ಜೆ ಪಿಯವ್ರ ಥರ ನಾವು don't care ಪಕ್ಷ ಅಲ್ಲ. ನಾವು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ ಈ ದೇಶದಲ್ಲಿದ್ದರೆ ಕಾಂಗ್ರೆಸ್ ಪಕ್ಷ. ಅವ್ರಿಗೆ ಅದ ಕ್ಲೈಮ್ ಮಾಡುವಂಥದ್ದು ಎಲ್ರಿಗೂ ಅಧಿಕಾರ. ಅದರಿಂದ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ಈ ಥರ ನಿಮ್ಮ ಸಂಘಟನೆ ಚೆನ್ನಾಗಿದೆ, ಈ ಥರ ಭವನಗಳು ಮಾಡಿ ದಯವಿಟ್ಟು ದೇವಸ್ಥಾನಗಳು ಕಟ್ಟಕ್ಕೆ ಹೋಗ್ಬೇಡಿ. ನೀವು ಏನಾದರೂ ಬೈಕೊಳ್ಳಿ, ಎಲ್ಲ ಜನಾಂಗಗಳಿಗೆ ಹೇಳೋದು ನಾನು, ಬರೀ ಕುರುಬರಿಗೆ ಮಾತ್ರ ಹೇಳ್ತಾ ಇಲ್ಲ ನಾನು. ಏನಪ್ಪ ಅದೇ ನೀನು ಅದು ಸುಮ್ಮ ಸುಮ್ಮನೆ ದೇವಸ್ಥಾನಗಳು ದುಡ್ಡು ಕೊಡಬೇಡ. ದೇವಸ್ಥಾನಗಳು ದುಡ್ಡು ಕೊಡೋ ಬದಲು ಈ ಥರ ಶಾಲೆಗಳು, ಹಾಸ್ಟೆಲ್ಗಳು, ಚೌಕಿಗಳು ಕಟ್ಟಿದ್ರೆ ಜನಾಂಗಗಳಿಗೂ ಅನುಕೂಲ ಆಗ್ತದೆ, ಮಕ್ಕಳಿಗೂ ಅನುಕೂಲ ಆಗ್ತದೆ. ಆ ಕೆಲಸಗಳನ್ನೆಲ್ಲ ನೀವು ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ.
ಬರೀ ಅರವತ್ತು ಸಾವಿರ ಅಂತ ದೇವಸ್ಥಾನ.
ಹಿಂದಕ್ಕೆ ಮುಂದಕ್ಕೆ ಆಗ್ತದೆ, ಎಲ್ಲ ಬಡವರು ಮಾಡ್ಕೊಳ್ಳಿ ಬಿಡಿ, ಮಾಡಲಿ, ಎಲ್ಲ ಬಡವರು ಮಾಡ್ಕೊತಾರೆ.
ಎಲ್ಲ ಮಾಡೋದು ಮಾಡ್ಕೊಂಡು ಬರೀ ಅರವತ್ತು ಸಾವಿರ.
ಡೆಪ್ಟಿ ಕಮಿಷನರ್ ಅವ್ರಿಗೆ ಅವ್ರದ್ದೇನೋ ಒಂದು ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತ ನೀವು.
ಡಾಕ್ಯುಮೆಂಟ್ಸ್ ಕೊಡಬೇಕು. ನಿನ್ನೆನೂ.